ನಮಸ್ಕಾರ ವೀಕ್ಷಕರೇ, Suddhimaneಯ ಎಲ್ಲ ವೀಕ್ಷಕರೊಂದಕ್ಕೆ ನಮಸ್ಕಾರಗಳು. ನಾನು ನಿಮ್ಮ ಅಡ್ವೊಕೇಟ್. ಇವತ್ತಿನ ವಿಚಾರ, ಒಬ್ಬ ಆರೋಪಿತ ವ್ಯಕ್ತಿಗೆ ಒಂದು ಸುಳ್ಳು ಪ್ರಕರಣ ದಾಖಲಾದಾಗ ಎದುರಿಸಬೇಕಂತ ಸಮಸ್ಯೆಗಳು ಏನಿರುತ್ತೆ, ಅರೆಸ್ಟ್ ಅನ್ನೋ ಮಾಹಿತಿ ಬಗ್ಗೆ ಇವತ್ತು ಮಾತಾಡೋಣ. ವೀಕ್ಷಕರೇ, ಸಾಮಾನ್ಯವಾಗಿ ಯಾರೇ ಒಬ್ಬ ಫಿರ್ಯಾದುದಾರ ಒಂದು ದೂರು ಕೊಟ್ಟಂತಹ ಸಂದರ್ಭದಲ್ಲಿ ಯಾವುದೇ ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಬೇಕಾಗುತ್ತೆ. ಇಂಥ ಪ್ರಕರಣ ದಾಖಲಾದಂತಹ ನಂತರದಲ್ಲಿ ಪೊಲೀಸರು ವಿಚಾರಣೆ ಕೈಗೊಳ್ಳುತ್ತಾರೆ. ಈ ಮಧ್ಯದಲ್ಲಿ ಒಬ್ಬ ಆರೋಪಿತ ವ್ಯಕ್ತಿ ಅವನ ಅಪರಾಧಿ ಎಂದು ಪ್ರೂವ್ ಆಗಬೇಕಾದ್ರೆ ಇನ್ನು ಹಲವಾರು ಸಮಯ ಇರುತ್ತೆ. ಈ ಮೀನ್ ಟೈಮಲ್ಲಿ ಯಾವ ರೀತಿ ಒಬ್ಬ ಆರೋಪಿ ಅಂತ ಹೇಳ್ತೀವಲ್ಲ, ಆ ವ್ಯಕ್ತಿ ಏನೇನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಮತ್ತೆ ಕಾನೂನಾತ್ಮಕವಾಗಿ ಯಾವ ರೀತಿ ಫೇಸ್ ಮಾಡಬೇಕಾಗತ್ತೆ ಅನ್ನೋ ವಿಚಾರನ ನಾವು ಇವತ್ತು ಮಾತಾಡಿ. ಒಬ್ಬ ವ್ಯಕ್ತಿ ಯಾವುದೇ ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಆ ಕಂಪ್ಲೇಂಟ್ ಕೊಟ್ಟಂತಹ ಸಂದರ್ಭದಲ್ಲಿ ಯಾರು ಆರೋಪಿತ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಗೆ ಆ ಪ್ರಕರಣ ಯಾವುದಿರುತ್ತೆ, ಮೊದಲನೇದಾಗಿ ಸನ್ನೆಯ ಅಪರಾಧ ಮತ್ತು ಏನು ಅಸನ್ನೆಯ ಅಪರಾಧ ಅಂತ ಎರಡು ವಿಧವಾಗಿ ಇರುತ್ತೆ. ಇದರಲ್ಲಿ ಸನ್ನೆಯ ಅಪರಾಧಗಳಿಗೆ bailable offence, non bailable offence ಹೇಳಿ ಎರಡು ಡಿಫ್ರೆನ್ಸ್ ಇರುತ್ತೆ. ಕಾಗ್ನಿಸಬಲ್ ಅಫೆನ್ಸ್ ಮತ್ತು ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಂತೇಳಿ. ಕಾಗ್ನಿಸಬಲ್ ಅಫೆನ್ಸ್ ಇದ್ದಾಗ ಅದಕ್ಕೆ ನಾನ್ ಬೇಲೇಬಲ್ ಆಗುತ್ತೆ. ನಾನ್ ಕಾಗ್ನಿಸಬಲ್ ಅಫೆನ್ಸ್ ಇದ್ದಾಗ ಅದಕ್ಕೆ ನಿಮಗೆ ಬೇಲೇಬಲ್ ಅಫೆನ್ಸ್ ಇರುತ್ತೆ. ತಮಗೆ ಯಾವುದೋ ಒಂದು ಸ್ಟೇಷನ್ ಮಟ್ಟಿಗೆ ಒಂದು ಬಾಂಡ್ ಬರೆಸಿ ಕಳಿಸುವಂಥ ರೂಢಿ ಸಂಪ್ರದಾಯಗಳಿರುತ್ತೆ. ಈ ವಿಚಾರದಲ್ಲಿ ನಾನ್ ಕಾಗ್ನಿಸಬಲ್ ಅಫೆನ್ಸು ನಮ್ಮ ಮೇಲೆ ಯಾವುದೇ ಒಂದು ಅಲಿಗೇಷನ್ ಬಂತು, ಅವಾಗ ಯಾವ ರೀತಿ ಎದುರಿಸಬೇಕಾಗತ್ತೆ ಅನ್ನೋ ಮುಖ್ಯ ವಿಚಾರ. ಮೇನ್ಗೆ ಯಾವುದೇ ಒಂದು ಪೊಲೀಸ್ ಠಾಣೆ ನನ್ನ ಮೇಲೆ ಒಂದು FIR ದಾಖಲಾಗಿದೆ, ಒಂದು ನಾನ್ ಕಾಗ್ನಿಸಬಲ್ ಅಫೆನ್ಸ್ ಮೇಲೆ FIR ದಾಖಲಾಗಿದೆ ಅಂತ ಸಮಯದಲ್ಲಿ 41A notice, ಈಗ BNSS act ಪ್ರಕಾರ ಸೆಕ್ಷನ್ 35 ನೋಟಿಸ್ ಮ್ಯಾಂಡೇಟ್ರಿ ಕೊಡಲೇಬೇಕು. ಆ ನೋಟಿಸ್ ಜೊತೆಗೆ ನಮ್ಗೆ ಏನೆಲ್ಲ ದಾಖಲಾತಿಗಳನ್ನು ಪೊಲೀಸರು ಒದಗಿಸಬೇಕು? ಒಂದು, ನಿಮ್ಮ ಮೇಲೆ ದೂರು ಕೊಟ್ಟಿರುವಂಥ ದಾಖಲಾತಿಗಳು, ಏನು ದೂರು ಕೊಟ್ಟಿದ್ದಾರೆ, ಒಂದು ಕಂಪ್ಲೇಂಟು ಮತ್ತು FIR, ಈ ಎರಡೂ ದಾಖಲಾತಿಗಳನ್ನು ಮ್ಯಾಂಡೇಟರಿ ಆಗಿ ಕೊಡಬೇಕು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ರೀಸೆಂಟಾಗಿ ಒಂದು ಜಜ್ಮೆಂಟಲ್ಲಿ ಹೇಳಿದೆ. ಮತ್ತು ಈ ಎರಡೂ ದಾಖಲಾತಿಗಳನ್ನು ಯಾವ ರೀತಿ ಕೊಡಬೇಕು? ಪೊಲೀಸರು ಬಂದು ನಿಮ್ಮ ಮನೆಗೆ ಕೊಡೋಗಿಲ್ಲ. ಮುಖ್ಯವಾಗಿ ಈ ವಿಚಾರವನ್ನು ನಾವು ಗಮನಿಸಬೇಕು. ಈಗ ಏನು ಮಾಡಬೇಕು? ಪೊಲೀಸರು ರಿಜಿಸ್ಟರ್ ಪೋಸ್ಟ್ ಮೂಲಕ ನಿಮ್ಮ ಮನೆಗೆ ಮಾಹಿತಿ ತಿಳಿಸಬೇಕು. ಆ ಮಾಹಿತಿ ಬಂದ ನಂತರ ತಮಗೆ ಏನು ರಿಪ್ಲೈ ಕೊಡಲಿಕ್ಕೆ ಕಾಲಾವಕಾಶ ಇರುತ್ತೆ. ಆ ರಿಪ್ಲೈ ಕೊಡಲಿಕ್ಕೆ ಇರುವಂತಹ ಕಾಲಾವಕಾಶದಲ್ಲಿ ತಾವು ಏನು ಮಾಡ್ತೀರಾ? ಮಾನ್ಯ ಡಿಸ್ಟ್ರಿಕ್ಟ್ ಕೋರ್ಟ್ ಅಥವಾ ಉಚ್ಚ ಸೆಷನ್ಸ್ ಕೋರ್ಟಲ್ಲಿ ತಾವು ಬೇಲ್ ಅಪ್ಲಿಕೇಶನ್ಸ್ ಹಾಕ್ಕೊಂತೀರಾ. ಏನಕ್ಕೆ? ನನಗೆ ಅಪ್ರಹೆನ್ಷನ್ ಇದೆ, ಈ ರೀತಿ ನನ್ನ ಮೇಲೆ ಒಂದು ಸುಳ್ಳು ಆರೋಪ ದಾಖಲಾಗಿದೆ ಅಂತ ಹೇಳ್ಬಿಟ್ಟು ನೀವು ಕನ್ಸರ್ನ್ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕ್ಕೊಂತೀರಾ ಅಂಡರ್ ಸೆಕ್ಷನ್ 438 ಆಫ್ CrPC. ಏನಕ್ಕೆ ಹಾಕ್ಕೊಂತೀರಾ?
ಈ ಪ್ರಕರಣದಲ್ಲಿ ತಿರುಳಿದೆ, ಯಾವ ರೀತಿ ಇದೆ, ಏನಿದೆ ನಿಮ್ಮ ಮೇಲೆ ಅಲಿಗೇಷನ್, ಅದನ್ನೆಲ್ಲ ಡೀಟೇಲ್ಡ್ ಆಗಿ ಹೇಳಿ ಮಾನ್ಯ ಸೆಷನ್ಸ್ ಕೋರ್ಟ್ಗೆ ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ. ನಿಮ್ಮ ಮೇಲೆ ದಾಖಲಾಗಿರುವಂತಹ ಆರೋಪ ಸುಳ್ಳು ಎಂದು ಕಂಡು ಬಂದಲ್ಲಿ ಮಾನ್ಯ ಸೆಷನ್ಸ್ ಕೋರ್ಟು ನಿಮಗೆ ನಿರೀಕ್ಷಣಾ ಜಾಮೀನು ಕೊಡುತ್ತದೆ. ಅದನ್ನೇ ನಾವು ಆಂಟಿಸಿಪೇಟರಿ ಬೇಲ್ ಅಂತ ಹೇಳ್ತೀವಿ. ಇದು ಒಂದು ವೈಖರಿ. ನಿಮಗೆ ನೋಟಿಸೇ ಜಾರಿ ಮಾಡಲ್ಲ. ನೋಟಿಸೇ ಜಾರಿ ಮಾಡಿದ್ರೆ ಇಮಿಡಿಯೇಟ್ ಆಗಿ ಪೊಲೀಸರು ಬಂದ್ಬಿಡ್ತಾರೆ, ಮನೆ ಹತ್ರ ಬಂದ್ಬಿಡ್ತಾರೆ. ಇಮಿಡಿಯೇಟ್ ಆಗಿ ಮನೆಯಲ್ಲಿರೋ ನಿಮ್ಮನ್ನ ಇಮಿಡಿಯೇಟ್ ಆಗಿ ಕಸ್ಟಡಿ ತಗೊಂಡ್ಬಿಡ್ತಾರೆ. There is ಒಂದು ಜಜ್ಮೆಂಟ್ ಇದೆ, ಅರ್ನೇಶ್ ಕುಮಾರ್ ಜಜ್ಮೆಂಟ್ ಅಂತೇಳಿ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದು. ಈ ಜಜ್ಮೆಂಟ್ ಪ್ರಕಾರ ತಮ್ಗೆ ಏನು ಮಾಡಬೇಕು? 41A notice ಅಂತ ಹೇಳಿದ್ನಲ್ಲ, ಆ 41A notice ಮತ್ತೆ ಈಗ BNS ಆ್ಯಕ್ಟಲ್ಲಿ ಸೆಕ್ಷನ್ 35 ಆಗಿದೆ. ಈ ಕಾಯ್ದೆ ಅನ್ವಯ ತಮಗೆ ನೋಟಿಸ್ ಜಾರಿ ಆಗಿರಬೇಕು. ಮತ್ತೆ ಅರೆಸ್ಟ್ ಪ್ರೋಸೆಸ್ಸು ಕಂಪ್ಲೀಟಾಗಿ ಡೀಟೇಲ್ಡ್ ಆಗಿದೆ ನಾನು ಹೇಳಿದಂಥ ಜಜ್ಮೆಂಟಲ್ಲಿ. ಈ ಪ್ರೋಸೆಸ್ನ ಫಾಲೋ ಮಾಡಿದ್ದಾರಾ ಇಲ್ವಾ ಅನ್ನೋದನ್ನ ಪರಿಗಣನೆ ತೆಗೆದುಕೊಳ್ಬೇಕು. ಇನ್ ಕೇಸ್ ಅರೆಸ್ಟಲ್ಲಿ ಯಾವುದಾದ್ರೂ ವೈಲೇಷನ್ ಇತ್ತು ಅಂದರೆ ತಮಗೆ ಮಧ್ಯಂತರ ಜಾಮೀನು ನೀಡುವಂತಹ ಒಂದು ಅವಕಾಶನೂ ಬರುತ್ತೆ. ಎಲ್ಲಿ ಮಾನ್ಯ JMFC ನ್ಯಾಯಾಲಯದಲ್ಲಿ ತಮ್ಮನ್ನು ಪ್ರೊಡ್ಯೂಸ್ ಮಾಡ್ತಾರಲ್ವಾ, ಅಂತಹ ಸಂದರ್ಭದಲ್ಲಿ ತಮ್ಮ ವಕೀಲರ ಮೂಲಕ ಒಂದು bail application, immediate interim bail application ಹಾಕಿ, ಈ ರೀತಿ ಸರ್ವೋಚ್ಚ ನ್ಯಾಯಾಲಯದ ಅಂಶಗಳನ್ನು ಪರಿಗಣಿಸದೆ ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ಹೇಳಿದಂತಹ ಸಂದರ್ಭದಲ್ಲಿ ತಮ್ಗೆ ಇಮಿಡಿಯೇಟ್ ಆಗಿ ಮಾನ್ಯ JMFC ನ್ಯಾಯಾಲಯ ಇಂಟ್ರಿಮ್ ಬೇಲ್ ಸಹ ಕೊಟ್ಟು ಕಳಿಸುತ್ತೆ. ಸರಿ ವೀಕ್ಷಕರೇ, ಈಗ ಬೇಲ್ ಸಮ್ಮೋ ಅರೆಸ್ಟ್ ಪ್ರೊಸೆಸ್ಸು ತಮಗೆ ಮಾಹಿತಿ ಕೊಟ್ಟಿದ್ದೀವಿ, ಇಲ್ಲ ಕೊಟ್ಟಿಲ್ಲ, ಯಾವುದೋ ಒಂದು ಅಂಶದ ಮೇಲೆ ತಮ್ಮ ವಕೀಲರು ಬೇಲ್ ಅಪ್ಲಿಕೇಶನ್ ಕೋರ್ಟ್ ಮುಂದೆ ಹಾಕ್ತಾರೆ. ಇನ್ ಕೇಸ್ ಆ ಸಂದರ್ಭದಲ್ಲಿ ಇಮಿಡಿಯೇಟ್ ಬೇಲ್ ಅಪ್ಲಿಕೇಶನ್ ಕನ್ಸಿಡರ್ ಮಾಡಿಲ್ಲ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ಅಬ್ಜೆಕ್ಷನ್ ಆಗಬೇಕು ಅಂತೇಳಿ ತಮ್ಮನ್ನ ನ್ಯಾಯಾಂಗ ಬಂಧನಕ್ಕೆ ಕಂಟಿನ್ಯೂ ಮಾಡ್ತಾರೆ. 14 ದಿನಗಳ ನ್ಯಾಯಾಂಗ ಬಂಧನ ಅಂತೇಳಿ ತಗೊಬೋದು. 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ತಮ್ಮ ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಿರ್ತಾರೆ, IO, ಅದು ಕನ್ಸರ್ನ್ ಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ. ಸ್ವಾಮಿ, ಈ ರೀತಿ ಇದೆ, ಈ ಆರೋಪಿನ ವಿಚಾರಣಾಧೀನವಾಗಿ ನಾವು ಪರಿಗಣಿಸಿ ನಾವು ನಮ್ಮ ಕಸ್ಟಡಿ ಕೊಡಿ, ನಾವು ವಿಚಾರಣೆ ಮಾಡಬೇಕು ಈ ಪ್ರಕರಣ ಅಂತೇಳಿ. ಆ ಸಂದರ್ಭದಲ್ಲಿ ಎಷ್ಟು ದಿನಗಳ ಕಾಲಾವಕಾಶ ಬೇಕು ಅನ್ನೋದು ಮುಖ್ಯವಾಗಿರುತ್ತದೆ. 14 ದಿನಗಳಿಗಿಂತ ಮೀರಿ ಯಾವುದೇ ಒಬ್ಬ ಆರೋಪಿನ ಏನು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇಡುವ, ಏನು ಪೊಲೀಸ್ ಕಸ್ಟಡಿಯಲ್ಲಿ ಇಡಲಿಕ್ಕೆ ಬರಲ್ಲ. ಮುಖ್ಯವಾಗಿ 14 ದಿನ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, 14 ದಿನಗಳ ಮೇಲ್ಪಟ್ಟು ಅವರೇನಾದರೂ ಪೊಲೀಸರು ಏನಾದರೂ ಅವರ ಕಸ್ಟಡಿನ ಕಂಟಿನ್ಯೂ ಮಾಡಬೇಕು ಅಂತ ಏನಾದರೂ ಕೇಳಿದಂಥ ಸಂದರ್ಭದಲ್ಲಿ ತಮ್ಮ ವಕೀಲರು ಆ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿಸ್ಕೊಂಡು ಮತ್ತೆ ಅವರು ಜುಡಿಷಿಯಲ್ ಕಸ್ಟಡಿಗೆ ಪ್ರೊಸೆಸ್ ಮಾಡಿಸ್ಬೋದು. ಏನಾಗುತ್ತೆ, 14 ದಿನ ಅಂತ ಏನಕ್ಕೆ ಹೇಳ್ತಿದ್ದೀನಿ, ಈ 14 ಡೇಸ್ ಲಿಮಿಟ್ ಇದೆಯಲ್ಲ, ಈ ಟೈಮಲ್ಲಿ ತಮ್ಮ ಬೇಲ್ ಅಪ್ಲಿಕೇಶನ್ನ ಕನ್ಸಿಡರ್ ಮಾಡಲ್ಲ. ಯಾಕೆ ಮಾಡಲ್ಲ? ಇನ್ನ ಪ್ರಕರಣ ವಿಚಾರಣಾಧೀನದಲ್ಲಿದೆ, ವಿಚಾರಣೆ ಕಂಪ್ಲೀಟ್ ಆಗಿಲ್ಲ. ಇನ್ ಕೇಸ್ ಆರೋಪಿನ ಬಿಟ್ಟು ಕಳಿಸಿದ್ರೆ, ವೀಕ್ಷಕರೇ ಮುಖ್ಯವಾಗಿ ಗಮನಿಸಬೇಕು, ಆರೋಪಿ ಅಂತ ಹೇಳ್ತಿದ್ದೀನಿ, ಅಪರಾಧಿ ಅಲ್ಲ. ಅಪರಾಧಿ ಅಂತ ಪ್ರೂವ್ ಆಗೋದು ತಮಗೆ ಜಜ್ಮೆಂಟ್ ಬಂದ ನಂತರ. ಇನ್ನ ಇದು ಟ್ರಯಲ್ ಇರುತ್ತೆ. ಆರೋಪಿನ ವಿಚಾರಣಾಧೀನದಲ್ಲಿರಬೇಕಾದಂತಹ ಸಂದರ್ಭದಲ್ಲಿ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ತಗೊಳೋಕ್ಕಿಂತ ಮುಂಚೆ ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಕೊಂತಾರೆ. ಈ ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲಿ ಆರೋಪಿನ ಕರೆಕ್ಟಾಗಿ ಟ್ರೀಟ್ ಮಾಡಬೇಕು. ಮತ್ತೆ ಪ್ರತಿನಿತ್ಯ ಅವರ ವಕೀಲರನ್ನು ಭೇಟಿ ಆಗಲಿಕ್ಕೆ ಅವರಿಗೆ ಅನುಮತಿ. ಪೇರೆಂಟ್ಸನ್ನ ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾದ್ರೆ ಬಿಡಲ್ಲ.
ತಮ್ಮ ವಕೀಲರು ಯಾರಿರ್ತಾರೆ ಅವ್ರು ಭೇಟಿ ಆಗ್ಬೋದು. ಪ್ರಕರಣಕ್ಕೆ ಸಂಬಂಧಿಸಿದ ಮಾಹಿತಿ, ಯಾವ ರೀತಿ ನಡೀತಿದೆ ಇನ್ವೆಸ್ಟಿಗೇಷನ್, ಅವ್ರು ಆರೋಪಿಗೆ ಏನಾದರೂ ಪೊಲೀಸರು ತೊಂದರೆ ಕೊಡ್ತಿದ್ದಾರಾ, ಊಟ ಕೊಡ್ತಿದ್ದಾರಾ ಕೊಡ್ತಿಲ್ವಾ, ಅವ್ರ ಮೆಡಿಕಲ್ ಏಡ್ ಏನಾದರೂ ಬೇಕಾಗಿದೆಯಾ, ಅವ್ರು ಇರುವಂಥ ಟ್ಯಾಬ್ಲೆಟ್ಸ್ ಏನಾದರೂ ಕೊಡಬೇಕಾ, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಕರೆಕ್ಟಾಗಿ ಕೋಆಪರೇಟ್ ಮಾಡ್ತಿದ್ದಾರಾ? ಒಂದು ವೇಳೆ ಕೋಆಪರೇಟ್ ಮಾಡಿಲ್ಲ ಅಂತಂತಹ ಸಂದರ್ಭದಲ್ಲಿ ತಮ್ಮ ವಕೀಲರು ಯಾರು ಇರ್ತಾರೆ ಅವ್ರ ಮೂಲಕ ಮಾನ್ಯ ಯಾವ JMFC ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಿರುತ್ತೋ ಆ ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಅಂತ ಹಾಕೊಂಡಾಗ ಸಂದರ್ಭದಲ್ಲಿ ಆ ಕನ್ಸರ್ನ್ ಕೋರ್ಟು ಅವ್ರಿಗೆ ಯಾವ ಟ್ಯಾಬ್ಲೆಟ್ಸ್ ಯೂಸ್ ಮಾಡ್ತಿದ್ರು, ಅವ್ರ ಫುಡ್ ಕಲ್ಚರ್ ಏನು, ಸಮ್ಹೌ ಈಗ ಏನಾಗುತ್ತೆ, ನಾವು ಈಗ ದಕ್ಷಿಣ ಭಾರತದಲ್ಲಿದ್ದೀವಿ, ಉತ್ತರ ಭಾರತದ ಆರೋಪಿ ಯಾರೋ ಇರ್ತಾರೆ, ಉತ್ತರ ಭಾರತದವರ ಅಡಿಗೆ ಸಂಪ್ರದಾಯ ಬೇರೆ ಇರುತ್ತೆ, ಇನ್ನು ನಮ್ಮ ದಕ್ಷಿಣ ಭಾರತದ ಸಂಪ್ರದಾಯನೇ ಬೇರೆ ಇರುತ್ತೆ. ನಾವು ರಾಗಿ ಮುದ್ದೆ ತಿಂತೀವಿ, ಅಲ್ಲಿ ಅವರು ಗೋಧಿ ಚಪಾತಿ ತಿಂತಾರೆ, ಮತ್ತು ಅಲ್ಲಿ ಸಾಸಿವೆ ಎಣ್ಣೆ ಬಳಸ್ತಾರೆ, ಇಲ್ಲಿ ನಾವು ಸಹ ರಿಫೈನ್ಡ್ ಆಯಿಲ್ಸ್ ಬಳಸ್ತೀವಿ. ಫುಡ್ ಕಲ್ಚರ್ ಚೇಂಜ್ ಆಗುತ್ತೆ. ಫುಡ್ ಕಲ್ಚರ್ ಚೇಂಜ್ ಆದ ಸಂದರ್ಭದಲ್ಲಿ ಆರೋಪಿಗೆ ಏನಾದರೂ ಹೊಟ್ಟೆಯಲ್ಲಿ ಗಡಬಡ ಏನಾದರೂ ಚೇಂಜ್ ಏನು ವ್ಯತ್ಯಾಸ ಆದಂತಹ ಸಂದರ್ಭದಲ್ಲಿ ಆರೋಪಿ ಹಾಸ್ಪಿಟಲೈಸ್ ಆಗಬೇಕಾದಂತಹ ಸಂದರ್ಭ ಬರುತ್ತೆ. ಅಂತಹ ಸಂದರ್ಭ ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ಆತನ ಫುಡ್ ಕಲ್ಚರ್ ಏನಿರುತ್ತೆ ಅದನ್ನು ಕೇಳ್ಕೊಂಡು ಆತನು ಏನು ತಿಂತಾನೆ, ಅದನ್ನ ಫುಡ್ ಕಲ್ಚರ್ ಏನಿದೆ ಅದನ್ನು ತಿಳ್ಕೊಂಡು ಅದನ್ನು ಪ್ರೊವೈಡ್ ಮಾಡ್ತಾರೆ ಪೊಲೀಸರು. ಈಗ 14 ದಿನಗಳ ನ್ಯಾಯಾಂಗ ಬಂಧನ ಕಂಪ್ಲೀಟ್ ಆಯಿತು, ವಿಚಾರಣೆ ಪೂರ್ಣಗೊಂಡಿದೆ. ವಿಚಾರಣೆ ಪೂರ್ಣಗೊಂಡ ನಂತರ ಆರೋಪಿನ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಕನ್ಸರ್ನ್ IO ಪೊಲೀಸರು ಯಾರಿರ್ತಾರೆ ಅವ್ರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ತಾವು ಬೇಲೆಬಲ್ ಅಫೆನ್ಸ್ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ರೀತಿ 14 ಡೇಸ್ ಕಸ್ಟಡಿ ಆಗಲಿ ಮತ್ತೊಂದಾಗಲಿ ಏನೂ ಇರಲ್ಲ, ಅದು ನಾನ್ ಕಾಗ್ನಿಸಬಲ್ ಇರುತ್ತೆ. ಕಾಗ್ನಿಸಬಲ್ ಅಫೆನ್ಸ್ ಸನ್ನೆಯ ಅಪರಾಧ ಅಂತ ಬಂದಂತಹ ಸಂದರ್ಭದಲ್ಲಿ ಅದನ್ನು ನ್ಯಾಯಾಂಗ ಬಂಧನದಲ್ಲಿ ಇಟ್ಕೊಳ್ತಾರೆ, ಮತ್ತು ನ್ಯಾಯಾಂಗ ಬಂಧನ ಮಾಡಲೇಬೇಕಾಗತ್ತೆ. ಮಾಡಲೇಬೇಕಾದಂತಹ ಸಂದರ್ಭದಲ್ಲಿ ತಮ್ಮ ವಕೀಲರ ಮೂಲಕ ಈಗ ರೆಗ್ಯುಲರ್ ಬೇಲ್ಗೆ ಕನ್ಸರ್ನ್ ಕೋರ್ಟಲ್ಲಿ JMFC ನ್ಯಾಯಾಲಯದಲ್ಲಿ ಬೇಲ್ ಅಪ್ಲಿಕೇಶನ್ ಪ್ರೊಸೆಸ್ ಮಾಡಬೇಕು. ಅದು ಯಾವುದು triable by JMFC court ಅಂತ ಯಾವ ಅಫೆನ್ಸ್ ಇರುತ್ತೆ ಆ ಅಫೆನ್ಸ್ ರಿಲೇಟೆಡು ಈ JMFC ನ್ಯಾಯಾಲಯದಲ್ಲಿ ಹಾಜರುಪಡಿಸಬೇಕಾಗತ್ತೆ. ನಾನು ನಿಮಗೆ ಇನ್ನು ಮುಂದಿನ ಸೆಷನಲ್ಲಿ JMFC ನ್ಯಾಯಾಲಯದಲ್ಲಿ ಯಾವ ಪ್ರಕರಣ ನಡೆಸಬೇಕು, ಮತ್ತು ಸೆಷನ್ಸ್ ಕೋರ್ಟಲ್ಲಿ ಯಾವ ಪ್ರಕರಣ ನಡೆಸಬೇಕು, ಮತ್ತು ಬೇಲೆಬಲ್ ಅಫೆನ್ಸ್ ಯಾವುದು, ಇದನ್ನು ನಾನು ಮುಂದಿನ ಸೆಷನಲ್ಲಿ ಹೇಳ್ತೀನಿ. ವೀಕ್ಷಕರೇ, ಈಗ ನ್ಯಾಯಾಲಯದಲ್ಲಿ ತಮ್ಮನ್ನು ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ತಮ್ಮ ವಕೀಲರು ಬೇಲ್ ಅಪ್ಲಿಕೇಶನ್ ಮತ್ತೆ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾರೆ. ಬೇಲ್ ಅಪ್ಲಿಕೇಶನ್ ಆಗದಂತಹ ಸಂದರ್ಭದಲ್ಲಿ ಅಫೆನ್ಸ್ ಯಾವುದು, ಅದರ ತೀವ್ರತೆ ಎಷ್ಟಿದೆ, ಅದು ಬೇಲೆಬಲ್ ಇದೆಯಾ ಇಲ್ಲ ಕಾಂಪೌಂಡೇಬಲ್ ಇದೆಯಾ, ಸಂಹೌ ಕಾಗ್ನಿಸಬಲ್ ಅಫೆನ್ಸ್ ಅಂತ ಇದ್ದಾಗ, ಸನ್ನೆಯ ಅಪರಾಧ ಇದ್ದಾಗ ಆ ಸನ್ನೆಯ ಅಪರಾಧಕ್ಕೂ ಸಹ ಕೆಲವೊಮ್ಮೆ ಕಾಂಪೌಂಡೇಬಲ್ ಅಫೆನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಡಕಾಯಿತಿ ಮತ್ತು ಥೆಫ್ಟ್, ಈ ಅಫೆನ್ಸ್ ಬಂದಾಗ ಇದು ಕಾಂಪೌಂಡೇಬಲ್ ಅಫೆನ್ಸ್ ಆಗ್ಬಿಡುತ್ತೆ. ಈ ಕಾಂಪೌಂಡೇಬಲ್ ಅಂದರೆ ಏನು, ಆರೋಪಿ ಯಾರಿರ್ತಾನೆ ಅವನು ದಂಡ ಕಟ್ಟಿ ಇಲ್ಲ ನಾನು ತಪ್ಪು ಮಾಡಿದ್ದೀನಿ ಅಂತ ದಂಡ ಕಟ್ಟಿದಂಥ ಸಂದರ್ಭದಲ್ಲಿ ಆತನಿಗೆ ಇಂಪ್ರಿಸನ್ಮೆಂಟು ಇರುತ್ತೆ, ಸಂಹೌ ಪೆನಾಲ್ಟಿ ಕಟ್ಟಿ ಬಿಡುವಂಥ ಚಾನ್ಸಸ್ ಇರುತ್ತೆ. ಅದು ಏನು ಆರೋಪಿಯ ಈಗ ದೂರುದಾರ ಯಾರಿರ್ತಾರೆ, ದೂರುದಾರರ ಸಮ್ಮತಿಯ ಮೇರೆಗೆ ಕಾಂಪೌಂಡೇಬಲ್ ಅಂದರೆ ಆ ಪ್ರಕರಣವನ್ನು ರಾಜಿ ಮಾಡಿಕೊಳ್ಳಬಹುದಾದ ಪ್ರಕರಣ ಅಂತೇಳಿ ಕನ್ಸಿಡರ್ ಮಾಡಿಕೊಳ್ಳಬಹುದಾದ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಫರ್ದರ್ ರಾಜಿ ಮಾಡಿಕೊಳ್ಳಬಹುದಾದಂಥ ಪ್ರಕರಣ ಆದ್ದರಿಂದ section 437 of CrPC applicable ಆಗುತ್ತೆ. 437 CrPCಯಲ್ಲಿ ಅನ್ವಯ ತಮ್ಮ ವಕೀಲರು ನ್ಯಾಯಾಲಯದ ಮುಂದೆ ಬೇಲ್ ಅಪ್ಲಿಕೇಶನ್ ಹಾಕ್ತಾರೆ. ಬೇಲ್ ಅಪ್ಲಿಕೇಶನ್ ಹಾಕಿದಂಥ ಸಂದರ್ಭದಲ್ಲಿ ಕನ್ಸರ್ನ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರಿರ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ರಿಲೇಟೆಡ್ ಆಗಿ ಅಬ್ಜೆಕ್ಷನ್ಸ್ ಹಾಕ್ತಾರೆ. ಮತ್ತೆ ಅದಕ್ಕೆ ರಿಲೇಟೆಡ್ ಆಗಿ ಕಾಲ್ ಫಾರ್ ರಿಪೋರ್ಟ್ ಅಂತ ತರಿಸ್ಕೊತಾರೆ. ಪೊಲೀಸ್ ಠಾಣೆಯಿಂದ CD ತರಿಸ್ಬೇಕಂತ ಸಂದರ್ಭ ಬರುತ್ತೆ. ಈಗ ಥೆಫ್ಟ್ ಅಂತ ಹೇಳಿದೆ ನಾನು. ಥೆಫ್ಟ್ ಆದ ಕಂಪ್ಲೇಂಟ್ ಕೊಟ್ಟವ್ರಿಗೆ ಅದಕ್ಕೆ ರಿಲೇಟೆಡ್ ಆಗಿ ಅಂತ ಯಾವುದಾದ್ರೂ ಏನು ಪ್ರಕರಣದಿಂದ ಯಾವುದಾದ್ರೂ ವಸ್ತುಗಳು ಸೀಸ್ ಆಗಿದೆಯಾ, ಮುದ್ದೆ ಮಾಲ್ ಅಂತೇಳಿ ಅದನ್ನ ರಿಸರ್ವ್ ಮಾಡಲಾಗಿದೆಯಾ, ಇವೆಲ್ಲ ಕನ್ಸಿಡರ್ ಮಾಡಬೇಕಾಗತ್ತೆ. ಇಂಥ ಕನ್ಸಿಡರ್ ತಗೊಂಡಂಥ ಸಂದರ್ಭದಲ್ಲಿ ಇನ್ ಕೇಸ್ ಯಾವುದಾದ್ರೂ ವಸ್ತು ರಿಕವರಿ ಆಗಿತ್ತು ಅಂದರೆ ಬೇಲ್ ಸಿಗೋದು ಸ್ವಲ್ಪ ಕ್ರಿಟಿಕಲ್ ಆಗುತ್ತೆ. ಇನ್ ಕೇಸ್ ಇಲ್ಲ, ಅದು ಫಾಲ್ಸ್ ಅಲಿಗೇಷನ್, ಕಂಪ್ಲೀಟ್ಲಿ ಸುಳ್ಳು ಸುಳ್ಳು ಆರೋಪ ಅಂತ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಕನ್ಸರ್ನ್ ಕೋರ್ಟ್ಗೆ ಯಾವ ರೀತಿ ಸುಳ್ಳು ಆರೋಪ ಏನಿತ್ತು, ಇನ್ ಕೇಸ್ ಅದರಿಂದ ಏನಾದರೂ ದ್ವೇಷ ಇತ್ತಾ, ಬೇರೆ ಏನಾದರೂ ಸಿವಿಲ್ ವ್ಯಾಜ್ಯ ಇತ್ತಾ, ಇದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ನ್ಯಾಯಾಲಯ ಬೇಲ್ ಕೊಡುತ್ತೆ. ಈಗಾಗಲೇ ನಾನು ಹೇಳಿದಂಗೆ ವೀಕ್ಷಕರೇ, bail is a right, ಪ್ರತಿಯೊಬ್ಬ ಆರೋಪಿಯ ಸಂವಿಧಾನಿಕ ಹಕ್ಕು. ಈ ಸಂವಿಧಾನಿಕ ಹಕ್ಕು ಯಾವ ರೀತಿ ಅಂದರೆ, ಈಗ ನಾವು ನ್ಯಾಯಾಲಯಕ್ಕೆ ಬೇಲ್ ಅಪ್ಲಿಕೇಶನ್ ಹಾಕ್ತೀವಿ, ಬೇಲ್ ಮಂಜೂರಿ ಮಾಡಲೇಬೇಕಾ? ಮಂಜೂರಿ ಮಾಡಲೇಬೇಕಾಗತ್ತೆ ಕೆಲವೊಂದು ಪ್ರಕರಣಗಳಲ್ಲಿ. ಕೆಲವೊಂದು ಪ್ರಕರಣಗಳಲ್ಲಿ ಪ್ರಕರಣದ ತೀಕ್ಷ್ಣತೆ ಸಂಬಂಧಿಸಿದಂತೆ, ಕೆಲವೊಂದು ಕೊಲೆ ಆರೋಪದ ಪ್ರಕರಣಗಳಲ್ಲಿ ಇಮಿಡಿಯೇಟ್ ಬೇಲ್ ಕೊಡಲ್ಲ. ಏನು ಕೊಡಲ್ಲ? ಆರೋಪಿ ಬಂದು ಮತ್ತೆ ಈ ಫಿರ್ಯಾದುದಾರರಿಗೆ ಏನಾದರೂ ಧಮಕಿ ಹಾಕೋದಾಗಲಿ, ಸಾಕ್ಷಿ ನಾಶ ಮಾಡೋದಾಗಲಿ, ಮತ್ತು ಇಂಥ ಹಲವಾರು ಧಮಕಿ ಏನು ಆರೋಪಿ ಮತ್ತು ದೂರುದಾರ ಫಿರ್ಯಾದಿದಾರರ ನಡುವೆ ಯಾವುದಾದ್ರೂ ಸಂಘರ್ಷ ಒಳಗಾಗಿ ಮತ್ತೆ ಇನ್ನು ಇದೇ ರೀತಿ ಕ್ರಿಮಿನಲ್ ಕೇಸ್ಗಳು ಜಾಸ್ತಿ ಆಗುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ಈ ರೀತಿ ಬೇಲ್ನ ಕ್ಯಾನ್ಸಲ್ ಮಾಡ್ತಾರೆ. ಯಾರು JMFC ನ್ಯಾಯಾಲಯದಲ್ಲಿ ಇದನ್ನ ಟ್ರಯಲ್ ಬರಲ್ಲ. ಮರ್ಡರ್ ಕೇಸ್ ಅಂತ ಬಂದಾಗ ನಾವು ಏನು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಸೆಷನ್ಸ್ ಕೋರ್ಟಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕೊಂತೀವಿ. ಸೆಷನ್ಸ್ ಕೋರ್ಟಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕೊಂಡಾಗ ರಿಜೆಕ್ಟ್ ಆದಂತಹ ಸಂದರ್ಭದಲ್ಲಿ ಮತ್ತೆ ಉಚ್ಚ ನ್ಯಾಯಾಲಯದಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕೊಬೋದು. ಉಚ್ಚ ನ್ಯಾಯಾಲಯದಲ್ಲಿ ರಿಜೆಕ್ಟ್ ಆದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಲ್ಲೂ ಸಹ ಬೇಲ್ ಅಪ್ಲಿಕೇಶನ್ ಹಾಕೊಬೋದು. ಇಷ್ಟು ಈಗ ಒಬ್ಬ ಅರೆಸ್ಟ್ ಆದಂತಹ ವ್ಯಕ್ತಿ ಫಸ್ಟ್ ಪ್ರೊಸೆಸ್ ಏನು ಮಾಡಬೇಕು, ಇದೆಲ್ಲ ಒಂದು ಒಂದು ರೀತಿಯಾದಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ತಮಗೆ ಏನೋ ನನಗೆ ಅಡ್ವೊಕೇಟ್ನ ಹೈಯರ್ ಮಾಡಲಿಕ್ಕೆ ನನಗೆ ಆರ್ಥಿಕವಾಗಿ ಆಗಲ್ಲ ಅನ್ನೋ ಕಾನ್ಸೆಪ್ಟ್ ಏನಾದರೂ ಬಂತು ಅಂದರೆ, ನ್ಯಾಯಾಲಯದ ಕಡೆಯಿಂದಲೇ ಲೀಗಲ್ ಏಡ್ ಅಂತ ಒಂದು ಲೀಗಲ್ ಸೆಲ್ ಇರುತ್ತೆ. ಕರ್ನಾಟಕ ಲೀಗಲ್ ಸೆಲ್ ಅಥಾರಿಟಿ ಅಂತ ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು ಎಂಟಿಟಿ ಇದೆ. ಈ ಎಂಟಿಟಿ ಪ್ರಕಾರ ಅನ್ವಯ ಯಾವುದೇ ಒಬ್ಬ ವ್ಯಕ್ತಿಗೆ ಆತನ ಪ್ರಕರಣ ನಡೆಸ್ಕೊಳ್ಳಿಕ್ಕೆ ಆತನಿಗೆ ಆಗಲ್ಲ, ಆತನಿಗೆ ವಕೀಲರನ್ನ ಹೈಯರ್ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ನ್ಯಾಯಾಲಯದ ಕಡೆಯಿಂದನೇ ಒಬ್ಬ ಲೀಗಲ್ ಏಡ್ ಪ್ಯಾನಲ್ ಅಡ್ವೊಕೇಟ್ನ ಆರೋಪಿ ಕೊಡ್ತಾರೆ. ಆರೋಪಿ ಕೊಟ್ಟು ಅವ್ರ ಮೂಲಕನೂ ಸಹ ಇದೇ ರೀತಿ ಪ್ರೊಸೀಜರ್ ಮಾಡಿಸ್ಕೋಬೋದು. ಇಷ್ಟು ಒಬ್ಬ ಆರೋಪಿ ಅಂತ ಆದಂಥ ಸಂದರ್ಭದಲ್ಲಿ ಅವನಿಗೆ ಯಾವ ರೀತಿ ಪ್ರೊಸೆಸ್ ಮಾಡಬೇಕು, ಬೇಲ್ ಅಪ್ಲಿಕೇಶನ್ ಯಾವಾಗ ಹಾಕಬೇಕು, ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ಏನು ಮಾಡಬೇಕು ಅನ್ನೋ ಕಾನ್ಸೆಪ್ಟು ಇಷ್ಟು. ಇದೇ ರೀತಿ ತಮಗೆ ಇನ್ನಷ್ಟು ಕಾನೂನು ಮಾಹಿತಿ, ಕಾನೂನು ಅರಿವು ಬೇಕು ಅಂದರೆ ಈ Suddhimane ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಮತ್ತಷ್ಟು ಹೊಸ ವಿಚಾರಗಳೊಂದಿಗೆ ನಾನು ಬರ್ತೀನಿ. ಧನ್ಯವಾದಗಳು.